Hello my dear friends, ನನ್ನ ಹೆಸರು ಜಯಪ್ರಕಾಶ್. Welcome to Drishyamrutha. So ಇವತ್ತು ನಾನು ಮಾತಾಡಬೇಕು ಅಂತ ಅಂದ್ಕೊಂಡಿರೋದು Flipkart ಮತ್ತು Amazon sales ಬಗ್ಗೆ. ಈ ವಿಡಿಯೋ ಮೊದಲೇ ಹೇಳ್ತಿದ್ದೀನಿ, ನಾನು ಸ್ಕ್ರಿಪ್ಟ್ ಬರ್ಕೊಂಡು ಮಾಡ್ತಿಲ್ಲ, ಮೈಂಡಲ್ಲಿ ಏನು ಬರುತ್ತೋ ಅದನ್ನು ಮಾತಾಡ್ತಿದ್ದೀನಿ. ಕೆಲವು ಬುಲೆಟ್ ಪಾಯಿಂಟ್ಸ್ ಮಾತ್ರ ಇಟ್ಕೊಂಡಿದ್ದೆ ಅಷ್ಟೇ, ಅದ್ರ ಬಗ್ಗೆ ಮಾತಾಡಬೇಕು ಅಂತ ಫಿಕ್ಸ್ ಆಗಿದ್ದೀನಿ. ಮೊದಲನೇದಾಗಿ ಅಮೆಝಾನ್ಗೆ ಅಥವಾ ಫ್ಲಿಪ್ಕಾರ್ಟ್ಗೆ ಈ ಸೇಲ್ ಮಾಡೋದ್ರಿಂದ ಲಾಭ ಏನಿರುತ್ತೆ ಅಂತ. ಸೊ ಸುಮ್ಮನೆ ಪುಕ್ಸಟ್ಟೆ ಮಾಡ್ಬೇಕು ಅವರು, ಅವಶ್ಯಕತೆ ಇಲ್ಲ ತಾನೆ. ಬಟ್ ಏನಕ್ಕೆ ಮಾಡ್ತಿದ್ದಾರೆ ಅಂತಂದರೆ ನನಗೆ ಅರ್ಥ ಆದ ವಿಷಯ ವೆಬ್ಸೈಟ್ ಟ್ರಾಫಿಕ್. ಸೊ ಈ Flipkart ಮತ್ತು Amazon ಅವರು ಅವರ ವೆಬ್ಸೈಟ್ಗಳಿಗೆ ನಿಮ್ಮನ್ನು ರೂಢಿ ಮಾಡ್ತಿದ್ದಾರೆ. ಸೊ ಈ ಸೇಲ್ ಟೈಮಲ್ಲಿ ನೋಡ್ತಾನೇ ಇರ್ತೀರ ನೀವು, ತುಂಬ ಪ್ರಾಡಕ್ಟ್ಸ್ ಅವಶ್ಯಕತೆ ಇದ್ದರೂ ಇಲ್ಲ ಅಂದರೂ ಆಫರ್ಸ್ ಬಂದಿದೆ ಅಂತ ತೆಗೆದು ತೆಗೆದು ನೋಡ್ತಿರ್ತೀರ. ಸೊ 100 ಐಟಮ್ ನೋಡಿದಾಗ ಒಂದು 3-4 ಐಟಮ್ ಆದ್ರೂ ತೊಗೊಳ್ತೀರಾ ಅನ್ನೋದೇ ಅವ್ರ ಕಾನ್ಸೆಪ್ಟ್. ಅಟ್ಲೀಸ್ಟ್ ಕೊನೆ ಪಕ್ಷ ಒಂದು ಐಟಮ್ ಆದರೂ ತೊಗೊಳ್ತೀರಾ. ಸೊ ಒಂದ್ಸರಿ ಪರ್ಚೇಸ್ ಮಾಡಿದ್ಮೇಲೆ ನೆಕ್ಸ್ಟ್ ನಿಮ್ಗೆ ಅನಿಸುತ್ತೆ, ಅವತ್ತು ಅಮೆಜಾನ್ನಲ್ಲಿ ಈ ಆಫರ್ ಇತ್ತು, ನೆಕ್ಸ್ಟ್ ನೋಡೋಣ ಆಫರ್ ಇದೆಯೇನೋ, Flipkart ಲ್ಲಿ ಈ ಆಫರ್ ಇತ್ತು, ಇವಾಗ ಮತ್ತೆ ಆಫರ್ ಬಿಟ್ಟಿದ್ದಾರೇನೋ. ಸೊ ಈ ಥರ ನೋಡೋಕೆ ಸ್ಟಾರ್ಟ್ ಮಾಡ್ತೀರಾ, ಆ ವೆಬ್ಸೈಟ್ಗಳಿಗೆ ರೂಢಿ ಆಗ್ತೀರಾ. ಸೊ ವೆಬ್ಸೈಟ್ನ ಟ್ರಾಫಿಕ್ ಬೆಳೆಸ್ಕೊಳ್ಳೋದಕ್ಕೆ ಅವ್ರು ಸೇಲ್ಸ್ ಮಾಡ್ತಾರೆ. ಅದಕ್ಕಾಗಿ ಕೆಲವು ಬ್ರ್ಯಾಂಡ್ಸ್ ಜೊತೆ ಎಲ್ಲ ಕೊಲಾಬ್ರೇಷನು ನಡೆಯುತ್ತೆ. ಸೊ ಇದು ಮೈನ್ ಥಿಂಗ್. ಬಟ್ ಇವರು ಟ್ರೂ ಆಗಿ ಮಾಡ್ತಾರ ಅಂತಂದರೆ ಡೆಫಿನೆಟ್ಲಿ ಕೆಲವು ಸರಿ ಹಾಗಲ್ವೇ ಅಲ್ಲ. ಸೊ ವರ್ಷ ಪೂರ್ತಿ ತುಂಬ ಸೇಲ್ಸ್ ಬರುತ್ತೆ, ಬಟ್ ಮ್ಯಾಕ್ಸಿಮಮ್ ಏನಕ್ಕೆ ಅಂತಂದರೆ ಜಸ್ಟ್ ಡೌ ಮಾಡೋಕ್ಕೆ, ಅವ್ರ ವೆಬ್ಸೈಟ್ನ ಮರಿಬಾರ್ದು, ಮತ್ತೆ ಮತ್ತೆ ನೋಡೋದಕ್ಕಾಗಿ ಆ ಸೇಲ್ಸ್ನ ಮಾಡ್ತಾರೆ. ದಸರಾ ಟೈಮಲ್ಲಿ ಮಾತ್ರನೇ ಅವರು ಮೈನ್ ಸೇಲ್ ಮಾಡೋದು. ಮೊದಲು ಸ್ಟಾರ್ಟಿಂಗಲ್ಲಿ ನಾನು ನೋಡಿದಾಗ ಬರೀ ದಸರಾಗಷ್ಟೇ ಮಾಡ್ತಿದ್ರು. ಬಟ್ ಇತ್ತೀಚೆಗೆ ಆ ವೆಬ್ಸೈಟ್ ಟ್ರಾಫಿಕ್ ಬೆಳೆಸ್ಕೊಳ್ಳೋದಕ್ಕೆ ವರ್ಷದಲ್ಲಿ ಪ್ರತಿಯೊಂದು ಹಬ್ಬನೂ ಯುಟಿಲೈಸ್ ಮಾಡ್ಕೊಳ್ಳೋಕೆ ಸ್ಟಾರ್ಟ್ ಮಾಡಿದ್ದಾರೆ. ನೀವು ಈ ವಿಷಯನ ಅಬ್ಸರ್ವ್ ಮಾಡಿ ಮೊದಲನೇದಾಗಿ. ಈಗ ಲಾಸ್ಟ್ ಟೈಮ್ ನೀವು ಅಬ್ಸರ್ವ್ ಮಾಡಿದರೆ Flipkart ಬಂದ್ಬಿಟ್ಟು ಐಫೋನ್ನ ಸೆಂಟರ್ ಪಾಯಿಂಟ್ ಇಟ್ಕೊಂಡು Flipkart ವೆಬ್ಸೈಟ್ಗೆ ಒಂದು ಹೈಪ್ ಬಂತು ಐಫೋನ್ನ ಸೆಂಟರ್ ಆಗಿ ಇಟ್ಕೊಂಡಾಗ. ಬಟ್ ಅವ್ರು ಅದನ್ನು ಟ್ರೂ ಆಗಿ ನಡ್ಸ್ಕೊಟ್ರೆ ಅಂದರೆ ಡೆಫಿನೆಟ್ಲಿ ಇಲ್ಲ. ಕರೆಕ್ಟಾಗಿ ಒಂದು 100 ಜನ ಕೊಟ್ಟಿರ್ತಾರೋ ಇಲ್ವೋ. ಸೊ ಟೆಕ್ನಿಕಲ್ ಇಶ್ಯೂ ಅಂತ ಹೇಳ್ಬಿಟ್ಟು ಅಮೌಂಟ್ ಎಲ್ಲ ರಿಫಂಡ್ ಮಾಡಿದ್ರು, ಆ ಮೊಬೈಲ್ನ ಆ ಲೆವೆಲ್ಗೆ ಸೇಲೇ ಮಾಡಲಿಲ್ಲ. ತುಂಬ ಜನ ಗಲಾಟೆ ಮಾಡ್ತಾರಂತ ಸೂಪರ್ ಕಾಯಿನ್ಸ್ ಅಂತ ಸಿಗುತ್ತೆ ಫ್ಲಿಪ್ಕಾರ್ಟಲ್ಲಿ, ಅದನ್ನು ಕೊಟ್ಟು ಸಮಾಧಾನ ಮಾಡಿದ್ರು. ಸೊ ಈ ಥರನೂ ಆಗುತ್ತೆ. ಪ್ರೈಸು ಸದ್ಯಕ್ಕೆ ನಿಮ್ಗೆ ಅಟ್ರಾಕ್ಟ್ ಮಾಡಿ ಕಡಿಮೆ ಇಟ್ಟು ಆಮೇಲೆ ಜಾಸ್ತಿ ಮಾಡೋದು, ಓನ್ಲಿ ನೈಟಲ್ಲಿ 1 ಮಿನಿಟ್ 2 ಮಿನಿಟ್ಸ್ ಹತ್ರ ಕೊಡೋದು. ಯಾವುದೋ ಕೆಲವು ಎಕ್ಸಾಂಪಲ್ಗೆ ಒಂದು 4 ಮೊಬೈಲ್ ಮಾತ್ರ ತುಂಬ ಕಡಿಮೆಗೆ ಸೇಲ್ ಮಾಡಿಬಿಟ್ಟು, ಅಂದರೆ ತೋರಿಸಿಕೊಳ್ಳೋದಕ್ಕೆ ನಾವು ಮಾಡಿದ್ದೀವಿ ಅಂತ, ಮಿಕ್ಕಿದ್ದನ್ನೆಲ್ಲ ಮಾಡದೇ ಇರೋದು, ಈ ಥರದ್ದೆಲ್ಲ ನಡೆಯುತ್ತೆ. ಸೊ ನೀವು ನೆನ್ಪಿಟ್ಕೊಳ್ಬೇಕಾಗಿರುವಂಥ ವಿಷಯ ಏನು ಅಂತಂದರೆ, ವೆಬ್ಸೈಟ್ ಟ್ರಾಫಿಕ್ಗೋಸ್ಕರ Flipkart ಮತ್ತು Amazon ಈ ಡೀಲ್ಸ್ನ ಜಾಸ್ತಿಯಾಗಿ ರನ್ ಮಾಡುತ್ತೆ. ಆ ವಿಷಯ ನೆನ್ಪಿಟ್ಕೋಬೇಕು. ಎರಡನೇ ವಿಷಯ, ಬ್ರ್ಯಾಂಡ್ಸ್ಗೆ ಏನು ಉಪಯೋಗ ಅಂತ. ಸೊ ನಾನು ಒಂದು ವಿಷಯ ಕ್ಲಿಯರಾಗಿ ಹೇಳ್ತಿದ್ದೀನಿ, ಸ್ವಲ್ಪ ತಲೆ ಯೂಸ್ ಮಾಡಿ ಯೋಚನೆ ಮಾಡಿ. ಸೊ ನಿಮ್ಗೆ ಅರ್ಥ ಆಗುತ್ತೆ. ಸೊ ಯಾವುದೇ ಬ್ರ್ಯಾಂಡು ಲಾಸ್ ಮಾಡ್ಕೊಂಡು ಕೊಡಬೇಕು ಅಂತ ಅನ್ಕೊಳ್ಳಲ್ಲ. ಬಟ್ ಇವರೆಲ್ಲ ಸೇಲ್ಸ್ ಅಂತ ಮಾಡ್ತಿದಾರಲ್ಲ, ಆಫರ್ಸ್ ಅಂತ ಮಾಡ್ತಿದಾರಲ್ಲ, ಆ್ಯಕ್ಚುಲಿ ಮಾಡ್ತಿರೋ ಕೆಲಸ ಏನು ಅಂತಂದರೆ ಸ್ಟಾಕ್ನ ಕ್ಲಿಯರ್ ಮಾಡ್ಕೋತಿದ್ದಾರೆ. ಸ್ಯಾಮ್ಸಂಗ್ ಮೊಬೈಲ್ನ ಎಕ್ಸಾಂಪಲ್ ಆಗಿ ಇಟ್ಕೊಂಡು ಅರ್ಥ ಆಗೋ ಥರ ಹೇಳ್ತೀನಿ. ನೀವು S23 Ultra ನೋಡಿ, ಲಾಸ್ಟ್ ಇಯರ್ ಬಿಟ್ಟಿದ್ದು 1 ಲ್ಯಾಕ್ ಮೇಲೆ, ಬಟ್ ಈ ಸೇಲ್ಗೆ 70,000ಗೆಲ್ಲ ಸಿಗುತ್ತೆ ಅಂತ ಬಿಟ್ಟಿದ್ದಾರೆ. ಸೊ ಹೆಚ್ಚು ಕಮ್ಮಿ ಲಾಸ್ಟ್ ಟೈಮ್ 1,10,000, 1,20,000 ಬಿಟ್ಟಿದ್ರೆ ಈ ಸರಿ ಹೆಚ್ಚು ಕಮ್ಮಿ ಅರ್ಧ ಕಡಿಮೆ ಆಗಿದೆ. ನೆಕ್ಸ್ಟ್ ವರ್ಷ ಹೋದರೆ ಅಷ್ಟಕ್ಕೂ ಯಾರೂ ತಗೊಳ್ಳಲ್ಲ. ಸೊ ಏನು ಮಾಡ್ಬೇಕು ಅವರು? ಇದೇ ವರ್ಷ ಇರೋಷ್ಟು ಸ್ಟಾಕ್ನ ಸ್ವಲ್ಪ ಆಫರ್ ಕೊಟ್ಟು ಖಾಲಿ ಮಾಡ್ಕೋಬೇಕು. ಇಲ್ಲ ಅಂದರೆ ಆ ಮೊಬೈಲ್ಸ್ ಹಂಗೆ ಉಳ್ಕೊಳ್ಳುತ್ತೆ. ಸೊ ನಿಮಗೆ ನೆನಪಿದೆಯಲ್ಲೋ ಗೊತ್ತಿಲ್ಲ, 2 years back LG company close ಆಗೋದಕ್ಕಿಂತ ಮುಂಚೆ LG G8X ಅಂತ ಒಂದು ಮೊಬೈಲ್ ಇತ್ತು. ಡಬಲ್ ಡಿಸ್ಪ್ಲೇ ಇರೋವಂಥ ಮೊಬೈಲ್ ಅದು. 75,000 rupees MRP ಇತ್ತು. ಆ ವರ್ಷ ಡಿಸ್ಕೌಂಟ್ ಆಫರ್ ಅಂತೇಳಿ ಇರೋ ಸ್ಟಾಕ್ಸ್ ಎಲ್ಲ ಕ್ಲಿಯರ್ ಮಾಡ್ಕೊಂಡ್ರು. ಎಷ್ಟು ಗೊತ್ತಾ ಸ್ಟಾಕ್ಸ್ ಇದ್ದಿದ್ದು? ಹೆಚ್ಚು ಕಮ್ಮಿ 6 lakhs devices. ಅಷ್ಟು ಸ್ಟಾಕ್ನ ಕ್ಲಿಯರ್ ಮಾಡಿದ್ರು ಅವಾಗ. ಅವ್ರಿಗೆ ಇದ್ದಿದ್ದ ಆಪ್ಷನೇ ಅದು. ನೆಕ್ಸ್ಟ್ ಇಯರಿಂದ ಆ total mobile industry wise LG company close ಆಯಿತು. ಸೊ ಈ ವಿಷಯ ನೀವು ಅಬ್ಸರ್ವ್ ಮಾಡ್ಕೊಳ್ಳಿ. ಎಷ್ಟೊಂದು ಇವಾಗ ನೋಡಿ, ಐಫೋನ್ 16 ಯಾವುದು ಆಫರ್ ಕೊಡಲ್ಲ ನಿಮಗೆ. 15, 14, 13 ಕೊಡ್ತಾರೆ. ಸ್ಯಾಮ್ಸಂಗಲ್ಲಿ ಹಳೆ ಮೊಬೈಲ್ಸೇ ಕೊಡ್ತಾರೆ, ಹೊಸದು ಯಾವುದು ಕೊಡಲ್ಲ. ಮಿಕ್ಕಿದ ಯಾವುದರಲ್ಲಿ ನೋಡ್ಕೊಳ್ಳಿ ನೀವು, ಮೋಟೋ ಇನ್ನೊಂದು ಆ ಥರದ್ದೆಲ್ಲ. TVs ಕೂಡ ಇದೇ ಕತೆ, ವಾಷಿಂಗ್ ಮಿಷಿನ್ ಕೂಡ ಇದೇ ಕತೆ, ಫ್ರಿಡ್ಜ್ ಕೂಡ ಇದೇ ಕತೆ. ನೀವು ಅಬ್ಸರ್ವ್ ಮಾಡ್ಬೋದು. ನಿಮಗೇನಾದರೂ ಒಂದು ಒಳ್ಳೆ ವಾಷಿಂಗ್ ಮಿಷಿನ್ ಬೇಕು, ಫ್ರಿಡ್ಜ್ ಬೇಕು ಅಂತಂದರೆ ಈ ಇಯರ್ ರಿಲೀಸ್ ಆಗಿರೋದಕ್ಕಿಂತ ಹೆಚ್ಚಾಗಿ ಲಾಸ್ಟ್ ಇಯರ್ ಏನು ರಿಲೀಸ್ ಆಗಿದೆ ಅಂತ ಅಬ್ಸರ್ವ್ ಮಾಡಿ. ಸೊ ಮೇಜರ್ ಚೇಂಜಸ್ ಏನಿರಲ್ಲ, ಬಟ್ ಪ್ರೈಸ್ ಡ್ರಾಪ್ ಅಂತೂ ಲಾಸ್ಟ್ ಇಯರ್ದಕ್ಕೆ ತುಂಬ ಜಾಸ್ತಿ ಸಿಗುತ್ತೆ. ಸೊ ಆ ವಿಷಯ ನೆನ್ಪಿಟ್ಕೊಂಡು ನೀವು ಪರ್ಚೇಸ್ ಮಾಡಿ. ಎರಡು, ನಿಮ್ಮ ಹತ್ರ ದುಡ್ಡಿದ್ದು ನಾನು ಇಂಥದ್ದನ್ನೇ ಬೇಕು ಅಂತ ಫಿಕ್ಸ್ ಆಗಿದ್ರೆ ಮಾತ್ರ ಸೇಲ್ಸಲ್ಲಿ ಬರೋವಂಥದ್ದನ್ನು ತಗೊಳ್ಳಿ. ಇಲ್ಲ ಅಂತಂದರೆ ನೀವು ನೋಡ್ತಿರ್ತೀರ, ಅವಶ್ಯಕತೆ ಇಲ್ಲ ಅಂತಂದ್ರು ಮತ್ತೆ ಈ ಆಫರ್ ಬರುತ್ತೋ ಇಲ್ವೋ ಅಂತ ಅನವಶ್ಯಕವಾಗಿ ಕೂಡ ತಗೊಳ್ತಿರ್ತೀರ. ಸೊ ಆ ರೀತಿ ನಿಮ್ಮ ಮೈಂಡ್ನ ರೀಡ್ ಮಾಡಿ ಸೆಟ್ ಮಾಡಿಸ್ತಾರೆ ಈ ಕಂಪನಿಗಳು. ನೆಕ್ಸ್ಟ್ ಮೂರನೇದು ಏನಂತಂದರೆ, ಈ ಯೂಟ್ಯೂಬರ್ಸು, ಇನ್ಸ್ಟಾಗ್ರಾಮರ್ಸ್, ಇನ್ಫ್ಲೂಯೆನ್ಸರ್ಸ್ ಎಲ್ಲ ಇರ್ತಾರೆ. ಟೆಲಿಗ್ರಾಮ್ ನಂದೊಂದು ಚಾನಲ್ ಇದೆ ಅಂತ ಹೇಳ್ತಾರೆ. ನಂದೊಂದು ಟೆಲಿಗ್ರಾಮ್ ಲಿಂಕ್ ಕೊಡ್ತೀನಿ, ಆ ಚಾನಲ್ಗೆಲ್ಲ ಬನ್ನಿ. ಅಲ್ಲಿ ನಿಮಗೆ ತುಂಬ ಆಫರ್ಸ್ ಸಿಗುತ್ತೆ, ಕಡಿಮೆ ಆಫರೆಲ್ಲ ನಾನು ಕೊಡ್ತಿರ್ತೀನಿ. ಬಂದಿದ ತಕ್ಷಣ ನಿಮ್ಗೆ ನೋಟಿಫಿಕೇಶನ್ ಆಗುತ್ತೆ ಅಂತ. ಸೊ ಇವ್ರಿಗೆ ಏನು ಉಪಯೋಗ? ಕೆಲಸ ಎಲ್ಲ ಬಿಟ್ಟು ಈ ಕೆಲಸ ಮಾಡೋದಕ್ಕೆ ಅವ್ರಿಗೆ ಏನಾದರೂ ಲಾಭ ಸಿಗುತ್ತಾ ಅಂತಂದರೆ, ಇದನ್ನು ಅಫಿಲಿಯೇಟ್ ಮಾರ್ಕೆಟಿಂಗ್ ಅಂತ ಕರೀತಾರೆ. ಅಂದರೆ ಅವರಲ್ಲಿ ಹಾಕಿರುವಂಥ ಲಿಂಕನ್ನು ಕ್ಲಿಕ್ ಮಾಡಿ ನೀವೇನಾದರೂ ತೊಗೊಂಡ್ರೆ ಅವ್ರಿಗೆ ಕಮಿಷನ್ ಇರುತ್ತೆ ಒಂದು ಪ್ರಾಡಕ್ಟ್ ಮೇಲೆ ಇಷ್ಟು ಅಂತ. ಅಂದರೆ ಅದು ಕೆಲವೊಂದು 10% ಇರ್ಬೋದು, 5% ಇರ್ಬೋದು, 3% ಇರ್ಬೋದು. ಫಾರ್ ಎಕ್ಸಾಂಪಲ್, ನಾನೊಂದು ಆಪಲ್ ಮೊಬೈಲ್ ಹಾಕಿದೆ ಅಂತ ಇಟ್ಕೊಳ್ಳಿ, ಆಫರ್ ಕಡಿಮೆ ಆಯಿತು ಅಂತ 1,000 ಜನ ತೊಗೊಂಡ್ರು. ಥಿಂಕ್ ಮಾಡಿ, 50,000ಕ್ಕೆ 3% ಬಂದರೂ ಎಷ್ಟು ಬರುತ್ತೆ ಅಂತ. ಸೊ ಈ ರೀತಿ ಅವ್ರಿಗೆ ಲಾಭ ಸಿಗುತ್ತೆ, ಅದಕ್ಕೆ ಇದನ್ನು ಮಾಡ್ತಿರ್ತಾರೆ. ಬಟ್ ನಾನು ಹೇಳೋಕೊಟ್ಟಿರೋ ಪಾಯಿಂಟ್ ಅಲ್ಲ, ಇದು ನಿಯತ್ತಾಗಿ ನಡೆಯುವಂಥದ್ದು. ಬಟ್ ನಿಯತ್ತಲ್ಲ ಅನ್ನೋಂಥದ್ದೇನು ಅಂತಂದರೆ, ಆಲ್ರೆಡಿ ಕಡಿಮೆ ಅಂತಲೇ ಇರುತ್ತೆ. ನಾರ್ಮಲ್ ಆಗಿಯೇ 10,000 ಇರೋ MRPನ 5,000ಕ್ಕಿಟ್ಟು ಮಾರ್ತಿರ್ತಾರೆ. ಅದನ್ನು ಕೂಡ ಆಫರ್ ಅಂತ ಹಾಕ್ತಾರೆ. ಈ ಬೇಲಿಯಲ್ಲಿ ನೀವು ಸಿಗಾಕೋಬೇಡಿ. ಸೊ ನಿಜವಾಗ್ಲೂ ಅದು ಆಫರಾ ಅಲ್ವಾ ಅಂತ ತಿಳ್ಕೊಳ್ಳೋ ಅಂಥ ಮೆಚ್ಯೂರಿಟಿ ನಿಮಗಿರಬೇಕು. ಒಂದಕ್ಕೆ ಎರಡು ಸರಿ ಚೆಕ್ ಮಾಡ್ಕೊಳ್ಳಿ. ಈ ಆಫರ್ ಬರೋದಕ್ಕಿಂತ ಮುಂಚೆ ಜಸ್ಟ್ ಇವತ್ತು ನಾನು ರೆಕಾರ್ಡ್ ಮಾಡ್ತಿರೋದು 24th, ಇವತ್ತೇ ಚೆಕ್ ಮಾಡಿ ನೀವು. ಆನ್ಲೈನಲ್ಲಿ ಎಷ್ಟೋ ಥಿಂಗ್ಸ್ 10,000 MRP ಇರುತ್ತೆ, ಬಟ್ 3,000 4,000 ಎಲ್ಲ ಸೆಲ್ ಮಾಡ್ತಿರ್ತಾರೆ. ಈ ಟೆಲಿಗ್ರಾಮಲ್ಲಿ ಇಂಥ ಲಿಂಕ್ಸ್ನೆಲ್ಲ ಪೋಸ್ಟ್ ಮಾಡಿದಾಗ ಇದು ಆಫರ್ ಅಂದ್ಕೊಂಡು ಬೇಲಿಗೆ ಬೀಳ್ಬೇಡಿ. ಸ್ವಲ್ಪ ಥಿಂಕ್ ಮಾಡಿ, ನಿಜವಾಗ್ಲೂ ಇದಕ್ಕಷ್ಟು ಕಾಸ್ಟ್ ಇದೆಯಾ, ನಿಜವಾಗ್ಲೂ ಅವ್ರು ಆಫರ್ ಕೊಟ್ಟಿದ್ದಾರಾ, ಈ ಪ್ರಾಡಕ್ಟ್ ಜೆನ್ಯೂನ್ ಅಲ್ವಾ ಅಂತ ಥಿಂಕ್ ಮಾಡಿ. ಕೆಲವೊಬ್ರು ಕನ್ಫ್ಯೂಸ್ ಆಗೋದೆಲ್ಲಿ ಅಂತಂದರೆ ಒರಿಜಿನಲ್ ಪ್ರಾಡಕ್ಟ್ಗೂ ರಿಫರ್ಬಿಶ್ ಪ್ರಾಡಕ್ಟ್ಗೂ ಡಿಫ್ರೆನ್ಸ್ ಗೊತ್ತಾಗಲ್ಲ. ಅಲ್ಲಿ ಹಾಕಿರ್ತಾರೆ, ಕೆಳಗಡೆ ಅಬ್ಸರ್ವ್ ಮಾಡಿ. ರಿಫರ್ಬಿಶ್ ಅಂತ ಅಂದರೆ ಮುಂಚೆ ಡ್ಯಾಮೇಜ್ ಆಗಿರುತ್ತೆ ಅಥವಾ ಅದರಲ್ಲಿ ಏನೋ ಪ್ರಾಬ್ಲಮ್ ಇರುತ್ತೆ, ಅದನ್ನು ರಿಪೇರಿ ಮಾಡಿಬಿಟ್ಟು ನಿಮಗೆ ಕೊಡ್ತಿರ್ತಾರೆ. ಕಾಸ್ಟ್ ತುಂಬ ಕಡಿಮೆ ಇರುತ್ತೆ. ಸೊ ರಿಪೇರಿ ಮಾಡಿರೋದ್ರಲ್ಲಿ ತುಂಬವರೆಗೂ ಮತ್ತೆ ಅದೇ ಪ್ರಾಬ್ಲಮ್ ರಿಪೀಟ್ ಆಗುವಂಥ ಚಾನ್ಸಸ್ ಇರುತ್ತೆ. ಇದನ್ನು ಅಬ್ಸರ್ವ್ ಮಾಡಿ. ಐಫೋನ್ 15 14,000, 15,000, 20,000, 30,000 ಎಷ್ಟು ಕಾರ್ ಇಟ್ಟಿರ್ಬೋದು ಅವರು. ಬಟ್ ಕೆಳಗಡೆ ರಿಫರ್ಬಿಶ್ ಅಂತಿದ್ರೆ ಅದು ತಲೆಯಲ್ಲಿ ಇರ್ಬೇಕು ನಿಮಗೆ, ಇದು ಆಲ್ರೆಡಿ ಮುಂಚೆ ಪ್ರಾಬ್ಲಮ್ ಇತ್ತು, ಅದನ್ನು ಸರಿ ಮಾಡಿರೋದು ಅಂತ. ಇಷ್ಟು ವಿಷಯ ನೆನ್ಪಿಟ್ಕೊಂಡು ಈ ಸೇಲ್ಸಲ್ಲಿ ಪಾರ್ಟಿಸಿಪೇಟ್ ಮಾಡಿ. ದುಡ್ಡಿದ್ದು ನಿಮಗೆ ಅವಶ್ಯಕತೆ ಇದ್ದರೆ ಮಾತ್ರ ಪ್ರಾಡಕ್ಟ್ನ ತಗೊಳ್ಳಿ. ಆಫರ್ ಮಿಸ್ ಆಗಿಬಿಡುತ್ತೆ ಅಂತ ತಗೊಂಡ್ರೆ ಲಾಸ್ ಆಗೋದು ನಿಮಗೆ. ಆ ವಿಷಯ ನೆನ್ಪಿಟ್ಕೊಳ್ಳಿ. ಫ್ರೆಂಡ್ಸ್, ನಾನು ನ್ಯಾಚುರಲ್ ಲೈಫ್ ಅಂತ ಒಂದು ಡಾಕ್ಯುಮೆಂಟ್ರಿ ಮಾಡಿದ್ದೀನಿ. ವಿಡಿಯೋ ಅಲ್ಲ, ಡಾಕ್ಯುಮೆಂಟ್ರಿ. ತುಂಬ ವ್ಯಾಲ್ಯೂಬಲ್ ಥಿಂಗ್ಸ್ನ ಆ ವಿಡಿಯೋದಲ್ಲಿ ಡಿಸ್ಕಸ್ ಮಾಡಲಾಗಿದೆ. ನಾನು ರೀಸೆಂಟಾಗಿ ಮಾಡಿರೋ ಎಷ್ಟೋ ವಿಡಿಯೋಸಲ್ಲಿ ತುಂಬ ಒಳ್ಳೆ ಅಪ್ಲೋಸ್ ಬಂದಿರುವಂಥ ಒಂದು ವಿಡಿಯೋ ಇದು. ಈ ವಿಡಿಯೋ ಕೆಳಗಡೆ ಡಿಸ್ಕ್ರಿಪ್ಷನಲ್ಲಿ ಆ ವಿಡಿಯೋ ಲಿಂಕ್ ಕೊಟ್ಟಿರ್ತೀನಿ. ಯಾರಾದರೂ ನೋಡಿಲ್ಲ ಅಂತಂದರೆ ದಯವಿಟ್ಟು ಹೋಗಿ ನೋಡಿ. ಧನ್ಯವಾದಗಳು.